ಸರ್ಕಾರ ಹಿಂದಿನಿಂದಲೂ ಸಹ ಜನರ ಪರವಾಗಿ, ಅಭಿವೃದ್ಧಿ ಪರವಾಗಿ, ಹಾಗೇನೆ ಜನರಿಗೆ ಹತ್ತಿರವಾಗುವಂತಹ ಕೆಲಸಗಳನ್ನ ಮಾಡ್ತಾ ಬಂದಿದೆ. ಇವತ್ತಿನ ದಿವಸ ಏನು hesaraghatta ಹುಲ್ಲುಗಾವಲು ಪ್ರದೇಶವನ್ನ ಮೀಸಲಿರಿಸಿರೋದು ಕಾನೂನುಬದ್ಧವಾಗಿದೆ. ಅದಕ್ಕೆ ನಾವು ತುಂಬು ಹೃದಯದ ಧನ್ಯವಾದವನ್ನ ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ. ಇದಕ್ಕೆ ಕಾರಣಭೂತರಾದಂತಹ ಸನ್ಮಾನ್ಯ ಡಿಕೆಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ಅರಣ್ಯ ಸಚಿವರಿಗೂ ಸಹ ನಾವು ಕಾಂಗ್ರೆಸ್ ಪಕ್ಷದ ಯಲಹಂಕ ವಿಧಾನಸಭಾ ಕ್ಷೇತ್ರದ ಮುಖಂಡರಿಗೆಲ್ಲರೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಸ್ನೇಹಿತರೆ, ಇವತ್ತಿನ ದಿವಸ ಇಲ್ಲಿ ಇವತ್ತೊಂದು ಗೊಂದಲ ಸೃಷ್ಟಿ ಮಾಡ್ತಿದ್ದಾರೆ. ಅನ್ಯ ಮುಖಂಡರುಗಳಿರ್ಬೋದು ಅಥವಾ ಬೇರೆ ಪಕ್ಷದವ್ರು ಇರ್ಬೋದು, ಅದನ್ನ ಅವರ ಮನಸ್ಸಿಂದ ಇವತ್ತೇ ತೆಗೆದಾಕ್ಬೇಕು. ಕಾರಣ ಏನಪ್ಪಾ ಅಂದ್ರೆ, ಇವತ್ತು ಹುಲ್ಲುಗಾವಲನ್ನ ಸುರಕ್ಷಿತ ಪ್ರದೇಶವಾಗಿ ಸರ್ಕಾರ ಘೋಷಣೆ ಮಾಡಿರೋದು ಸಂತಸ ತಂದಿದೆ. ಎಲ್ಲೋ ಒಂದ್ ಕಡೆ ಮುಂದಿನ ಹಿಂದಿನ ದಿನಗಳಲ್ಲಿ ಇವರು ಸಹ ಹಸಿರು ಶಾಲ ಹಾಕೊಂಡು ಇದ್ರ ವಿರುದ್ಧವಾಗಿ ಮಾಡ್ಲೇಬೇಕು ಅಂತ ಹೋರಾಟ ಮಾಡಿದವರು ಇವತ್ತಿನ ದಿವಸ ಮಾಡಬಾರ್ದು ಅಂತ ಹೊರಟಿರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಹಾಸ್ಯಾಸ್ಪದವಾಗಿ ಕಾಣ್ತಾ ಇದೆ. ಯಾಕೆ ಈ ರೀತಿ ಮಾಡ್ತಾರೆ? ಕಾಂಗ್ರೆಸ್ ಸರ್ಕಾರ ಮಾಡಿದಾಗ ಇವರು ಮಾಡಬಾರ್ದು ಅಂತಾರೆ, ಅದೇ ಇವ್ರ ಸರ್ಕಾರ ಇದ್ದಾಗ ಮಾಡಬೇಕು ಅಂತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಇದು ಇದರಲ್ಲಿ ರಾಜಕೀಯ ಎದ್ದು ಕಾಣ್ತಾ ಇದೆ. ಇದ್ರ ಬಗ್ಗೆ ಮೊನ್ನೆ ಒಂದು ನಾನು ಪತ್ರಕರ್ತರು ನೀವೇನೆ ಒಂದು ಮೀಡಿಯಾದಲ್ಲಿ ಪ್ರಸಾರ ಮಾಡಿದ್ರಿ, ನಾನು ನೋಡಿದೆ. ಈ ಭಾಗದ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಸುಧಾ ದೇವರಾಜರವರು ಅತ್ಯುತ್ತಮವಾದಂತಹ ಪ್ರಶ್ನೆಯನ್ನ ಅವತ್ತು ಗ್ರಾಮ ಸಭೆಯಲ್ಲಿ ಕೇಳಿದ್ರು. ಅವ್ರು ಕೇಳಿದ್ರಲ್ಲಿ ತಪ್ಪಿಲ್ಲ. ಅವ್ರು ಕೇಳಿದ್ದೇನೆಂದ್ರೆ, ಹುಲ್ಲುಗಾವಲು ಸಂರಕ್ಷಣೆ ಪರವಾಗಿ ನೀವು ನಿಂತಿದ್ರಿ, ಆದ್ರೆ ಇವತ್ತಿನ ದಿವಸ ಈ ರೀತಿಯಾಗಿ ಹೇಳಿಕೆ ಕೊಡ್ತಿದ್ದೀರಲ್ಲ, ಸರಿನಾ ಅಂತ ಅಷ್ಟೇ ಕೇಳಿದ್ದು. ಆ ಕೇಳಿರೋ ಕ್ವಶನ್ ಅದೇನು ತಪ್ಪಿರ್ಲಿಲ್ಲ. ಅವ್ರು ವಿಡಿಯೋ ಮಾಡ್ತಿದ್ರು ಅನ್ನೋ ಒಂದೇ ಒಂದು ಸಣ್ಣ ಕಾರ್ಯಕ್ಕೆ ಮಾನ್ಯ ಶಾಸಕರು ಯಾಕೆ ಅಷ್ಟೊಂದು ಸಿಟ್ಟಾದ್ರು, ಯಾಕೆ ವೇದಿಕೆ ಬಿಟ್ಟೋದ್ರು ಅನ್ನೋದು ನಮಗೆ ಇವತ್ತಿಗೂ ಸಹ ಅರ್ಥ ಆಗ್ತಾ ಇಲ್ಲ. ಒಬ್ಬ ಜನಪ್ರಿಯ ಶಾಸಕರ ಕರ್ತವ್ಯ ಏನಾಗಿರ್ತದೆ ಅಂದ್ರೆ, ಒಬ್ಬ ಸಣ್ಣ ಕಾರ್ಯಕರ್ತನು ಸಹ, ಒಬ್ಬ ಸದಸ್ಯನು ಸಹ ಅವನ ಅಹವಾಲು ಏನಿರ್ತದೆ ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ನೀವು ಅಭಿವೃದ್ಧಿ ಅಧಿಕಾರಿಗಳು ಅಂತ ಹೇಳ್ಕಂತೀರಾ, ನಿಜ ಮಾಡಿದ್ದೀರಾ ನಾವಿಲ್ಲ ಅಂತ ಹೇಳ, ಈ ಅಭಿವೃದ್ಧಿಯಲ್ಲಿ ಯಾಕೆ ಕೈ ಜೋಡಿಸೋದಕ್ಕೆ ತಾವು ಹಿಂದೆ ಹೋಗ್ತಿದ್ದೀರಾ? ದಯಮಾಡಿ ಮುಂದಿನ ದಿನಗಳಲ್ಲಿ ತಮಗೆ ನಮ್ಮ ಮನವಿ ಇದು, ನಾವು ಸಲಹೆ ಅಂತ ಹೇಳಲ್ಲ, ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಾವು ಮುಂದಿನ ದಿನಗಳಲ್ಲಿ ಈ ರೀತಿ ಸಣ್ಣ ಪುಟ್ಟವೆಲ್ಲ ಸರಿಪಡಿಸ್ಕೊಂಡು ಕ್ಷೇತ್ರದ ಯಾವುದೇ ಪಕ್ಷದ ಕಾರ್ಯಕರ್ತನಿರಲಿ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ರೆ ಎಲ್ಲಾ ಸರ್ಕಾರಗಳು ಸಹ ನಿಮ್ಗೆ ಆ ಸಹಕಾರ ಕೊಡ್ತೇವೆ ಅಂತ ಹೇಳ್ತೀನಿ. ಯಾಕೆ ನಿಮ್ಗೆ ಹಿಂದೆ ಸರ್ಕಾರದಲ್ಲಿ ಇದ್ದಂತಹ ಈ ಸರ್ಕಾರದಲ್ಲೂ ಸಹ ರಾಮಲಿಂಗಾರೆಡ್ಡಿ ಸಾಹೇಬರು ತಮಗೆ ಸಹಾಯ ಮಾಡಿಲ್ವಾ? ನಮ್ಮ ಬೈರತಿಸುರೇಶ್ ಅಣ್ಣವರು ಸಹಾಯ ಮಾಡಿಲ್ವಾ? ನಮ್ಮ ಡಿಕೆಶಿವಕುಮಾರ್ ಸಾಹೇಬರು ಸಹಾಯ ಮಾಡಿಲ್ವಾ? ತಾವು ಒಂದೇ ಒಂದು ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿ, ಕಾಂಗ್ರೆಸ್ ಸರ್ಕಾರದ ಅನುದಾನದಲ್ಲಿ ಕ್ಷೇತ್ರಕ್ಕೆ ಎಷ್ಟೆಲ್ಲ ನೀವು ಅಭಿವೃದ್ಧಿಗಳನ್ನು ಮಾಡಿದ್ದೀರಾ. ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಯಾವುದೇ ಒಬ್ಬ ಮಂತ್ರಿಗಳು ಸಹ ರಾಜಕಾರಣ ಮಾಡದೆ ಇಡೀ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಜನಗಳಿಗೂ ಅನುಕೂಲ ಆಗಲಿ ಅಂತ ಹೇಳಿ ಅನು ಅನುದಾನವನ್ನ ಬಿಡುಗಡೆ ಮಾಡಿರ್ತಾರೆ. ದಯಮಾಡಿ ಇದನ್ನ ಗಮನದಲ್ಲಿಟ್ಕೊಂಡು ಮುಂದಿನ ದಿನಗಳಲ್ಲಿ ಪಕ್ಷ ಭೇದ ಮರೆತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನು ಸಹ ವಿಶ್ವಾಸಕ್ಕೆ ತಗೊಂಡು ತಾವು ಮುಂದೆ ಹೋಗ್ತೀರಾ ಅಂತ ಭಾವಿಸಿದ್ದೀನಿ. ಮತ್ತೊಮ್ಮೆ ನಾನು ಕರ್ನಾಟಕ ಸರ್ಕಾರಕ್ಕೆ ಕಾಂಗ್ರೆಸ್ ಪಕ್ಷದ ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಮುಖಂಡರ ಪರವಾಗಿ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ.